ನ್ಯಾಷನಲ್ ಹೈವೇ ಫಸ್ಟ್ ಆಫ್ ನ್ಯಾಷನಲ್ ಹೈವೇ ಸೆವೆಂಟಿ ಫೈವ್ ಇದು ಫೋರ್ ಲೇನ್ ರಸ್ತೆ ಆಗುತ್ತೆ ನ್ಯಾಷನಲ್ ಹೈವೇ ಅವರು ಸುಮಾರು ಮೂವತ್ತೈದು ಕಿಲೋಮೀಟರ್ ರಸ್ತೆ ಮಾಡಿದ್ದಾರೆ ಇದು ಕ್ರಿಟಿಕಲ್ ಏರಿಯಾ ಈ ಕ್ರಿಟಿಕಲ್ ಏರಿಯಾ ಸುಮಾರು ಹತ್ತು ಕಿಲೋಮೀಟರ್ ರಸ್ತೆ ಮಾಡ ರಾಮರಾವ್ರು ಮಾಡಿದ್ದಾರೆ ನ್ಯಾಷನಲ್ ಹೈವೇ ಅವರು ಮಾಡಿದ್ದಾರೆ ಸ್ಟೇಟ್ ಹೈವೇ ಅಲ್ಲ ನ್ಯಾಷನಲ್ ಹೈವೇ ನ್ಯಾಷನಲ್ ಇರಬೇಕು ಯಾಕಂತಂದರೆ ಮಣ್ಣು ಮೇಲ್ಗಡೆ ಲೂಸ್ ಸಾಯಲ್ಲಿದೆ ಅದಕ್ಕೆ ಏನು ಮಾಡಬೇಕು ಅಂತಂದರೆ ನ್ಯಾಷನಲ್ ಹೈವೇ ಅವರು ಅವರು ದುಡ್ಡು ಕಡಿಮೆ ಖರ್ಚು ಮಾಡಲಿಕ್ಕೆ ಉಳಿಸ್ಲಿಕ್ಕೋಸ್ಕರವಾಗಿ ಹೆಚ್ಚು ಜಮೀನನ್ನು ಅಕ್ವೈರ್ ಮಾಡಿಕೊಂಡು ಹೆಚ್ಚು ಜಮೀನು ಅಕ್ವೈರ್ ಮಾಡಿಕೊಂಡು ಆ ಕಟಿಂಗ್ ಇದೆಯಲ್ಲ ಅದನ್ನು ನೈಂಟಿ ಇಡಬಾರ್ದು ನಲವತ್ತು ಅದು ನಲವತ್ತು ನಲವತ್ತೈದು ಇಟ್ಟರೆ ಹೆಚ್ಚು ಮಣ್ಣು ಲ್ಯಾಂಡ್ ಸ್ಲೈಡ್ ಆಗೋದು ಕಡಿಮೆ ಆಗುತ್ತೆ ಈಗ ನೀವು ಕಡದಾಗಿ ಇಟ್ಬಿಟ್ರೆ ಲ್ಯಾಂಡ್ ಸ್ಲೈಡ್ ಜಾಸ್ತಿ ಆಗುತ್ತೆ ಸೊ ಅದು ಈ ವರ್ಷ ಸ್ವಲ್ಪ ಮಳೆ ಜಾಸ್ತಿ ಆಯ್ತಲ್ಲ ಈ ವರ್ಷ ಹಾಸನದಲ್ಲಿ ಹಾಸನ ಜಿಲ್ಲೆಯಲ್ಲಿ ಸುಮಾರು ಅರವತ್ತೈದು ಪರ್ಸೆಂಟ್ ಹೆಚ್ಚು ಮಳೆ ಆಗಿದೆ ಅರವತ್ತೈದು ಪರ್ಸೆಂಟ್ ಹೆಚ್ಚು ಮಳೆ ಇದೆ ಮೂರು ಸಾವಿರದ ಹಂಡ್ರೆಡ್ ಪರ್ಸೆಂಟ್ಗಿಂತ ಜಾಸ್ತಿ ಆಯಿತು ಸೊ ಇಲ್ಲೂ ಕೂಡ ಸಿರಾಣಿ ಘಾಟ್ನಲ್ಲೂ ಕೂಡ ಹೆಚ್ಚು ಮಳೆ ಆಗಿದೆ ಹಾಗಾಗಿ ಲ್ಯಾಂಡ್ ಸ್ಲೈಡ್ ಈ ಸಾರಿ ಜಾಸ್ತಿ ಆಗಿದೆ ನಾನು ಐ ಸಜೆಸ್ಟೆಡ್ ಇವ್ರಿಗೆ ನ್ಯಾಷನಲ್ ಹೈವೇ ಅವ್ರಿಗೆ ಸಜೆಸ್ಟ್ ಮಾಡಿದ್ದೀನಿ ನೀವು ಹೆಚ್ಚು ಜಾಮ್ ಜಮೀನನ್ನು ಅಕ್ವೈರ್ ಮಾಡ್ಕೋಬೇಕು ಮತ್ತು ನೈಂಟಿ ಡಿಗ್ರಿಗೆ ಇಡಬಾರ್ದು ಫಾರ್ಟಿ ಡಿಗ್ರಿಗೆ ಫಾರ್ಟಿ ಫೈವ್ ಡಿಗ್ರಿಗೆ ಆ ಥರ ಇಡಬೇಕು ಹಿಂಗೆ ಇಟ್ಟರೆ ಸ್ಲೈಡ್ ಆದ್ರೆ ಆಗೋಲ್ಲ ಹಿಂಗೆ ಇಟ್ಬಿಟ್ರೆ ಸ್ಲೈಡ್ ಆಗಿಬಿಡ್ತದೆ ಅದನ್ನು ಮಾಡಬೇಕು ಅಂತೇಳಿ ಹೇಳಿದ್ದೀನಿ ಚೀಫ್ ಅವರು ಪತ್ರ ಬರೀತಾರೆ ನಾನು ಪತ್ರ ಬರೀತೇನೆ ಮತ್ತು ನಾನು ಡೆಲ್ಲಿಗೆ ಹೋದಾಗ ಗಡ್ಕರಿ ಅವರಿಗೆ ಭೇಟಿ ಮಾಡಿ ಎಲ್ಲ ವಿವರಣೆಗಳನ್ನು ಕೂಡ ವಿವರಿಸ್ತೀನಿ